ಏ ಏನದು?
ಪದ್ದು, ಊಟ ಆಯ್ತಾ ಸಿಸ್? ಆಯ್ತು ಪದ್ದು, ನಿಂದಾಯ್ತಾ? ಏನಪ್ಪಾ, ಫುಲ್ ಬ್ಯುಸಿ ಆಗೋಗಿದ್ಯಾ? ಪದ್ದು, ಕೇಳಿಸ್ತಿದ್ದಾ? ಪದ್ದು, ಕೇಳಿಸ್ತಿದ್ದಾ? ಆಯ್ತಮ್ಮ.
ಹ್ಮ್.
ಹ್ಮ್.
ಸ್ವಲ್ಪ
ಓಡಾಡು.
ತಾತ ಫೋನ್ ಮಾಡ್ಕೊಂಡು.
ಹ್ಮ್, ಮಾಡ್ಕೊಡ್ತೀನಿ, ಐದು ನಿಮಿಷ ಓಡಾಡು. ಏ, ನಿಮ್ಮಿಬ್ಬರದ್ದು ಇನ್ನ ಆಗಿಲ್ಲ.
ಗಟ್ಟಿಗೆ ಹಾಕೊಂಡ್ ಬಾ.
ಮಮ್ಮಿ ಮಮ್ಮಿ
ಇನ್ನ ಆಗಿಲ್ಲ ನಿಂದು
ಮಮ್ಮಿ
ಮಿತ್ವಿ. ಏಯ್ ಕ್ಯಾಮ್ದಲ್ಲಿ ನೀರು ಬಂದೈತಿ ಅಂತ ತುಳ್ದಾಕ್ತೀನಿ ಕಾಲ್ ಆ ಕಡೆ ಹೋಗು, ಹೊರಡು ತಿರ್ಗಾ.
ಮಮ್ಮಿ ಕ್ಲಿಪ್ ತಗೋ.
ನ್ಯಾಪ್ಕಿನ್ಸ್ ಕೊಡ್ರಿ, ಲಂಚ್ ಬ್ಯಾಗ್ ಅಲ್ಲಿ ಇರೋದು ಅಂತಂದೆ, ಕೊಟ್ಟಿಲ್ಲ. ನಾಳೆ ಲೀವೇನಿಲ್ಲ, ನೀನ್ ಒಗ್ಯೋದ್ ಬೇಡ, ವಾರಕ್ಕೆ ಎರಡ್ ಸತಿ ಆದ್ರು ಅದನ್ನ ಗೊಬ್ಬಿಡ್ಸ್ಕೊಂಡಿರ್ತೀರಾ, ಕೆಳಗಡೆ ಎಲ್ಲ ಹಾಕಿ.
ಕೂಡ ಯೂನಿಫಾರ್ಮ್ ಮಮ್ಮಿ.
ಟ್ರ್ಯಾಕ್ ಶೂಟ್ ನಾಳೆ.
ಅಯ್ಯೋ, ಮತ್ತೆ ಅಣ್ಣಗಳು ಆಯ್ತು, ಅಣ್ಣಗಳು ಅವನ ಹೊಸ ಕ್ಲಿಪ್ ಅವಲ್ಲ ಮಮ್ಮಿ. ನಡುವೆ ಲೈಫ್ ಚೆನ್ನಾಗಿ
ಕೊಡಿ.
ಚಿತ್ರ ಇಲ್ಲಡ. ಮಮ್ಮಿ, ಬೆಳಗ್ಗೆ ಬೇಗ ಎದ್ದಿಲ್ಲ ಮಮ್ಮಿ.
ಏಯ್ ಏಯ್ ಬಿಡು, ನಿಮ್ಗೆ ಏನ್ ಕೆಲ್ಸ ಅದ್ರಲ್ಲಿ? ಬೈ ಕಡೆ ಬೈ ಕಡೆ. ತೀಟೆ ಮಾಡಕ್ಕೆ ಸರಿ ಹೋಗ್ತದೆ ನೀವು. ದಿನ ಊಟ ಎಲ್ಲ ಬೇರೆ ತೀಟೆ ಮಾಡಕ್ಕೆ ಸರಿ ಹೋಗ್ತದೆ ನೀವು.
ಅದೇ ಚಿತ್ರುಳೆ ಬರಲ್ಲ.
ಯಾಕೋ ನಿನ್ ತಟ್ಟೆ ಇಟ್ಟಿಲ್ಲ? ಹ್ಮ್ ಯಾಕೋ ಅಲ್ಲಿ ಬಟ್ಟೆ ಎತ್ಕೊಂಡು ಇನ್ನೂ ಆಗಿಲ್ಲ ನಿಂದು? ನೀರ್ ಕುಡ್ದಂಗತ್ತು ಎಲ್ಲಿ ಕುಡ್ದಿದ್ಯಾ? ಎಲ್ಲ ಹಂಗೆ ಐತೆ.
ಇವಾಗ
ನೀರ್ ಯಾಕೋ ಕುಡ್ದಿಲ್ಲ ನಿಂತು? ಏ, ಏನ್ ನೀರ್ ಅಟ್ಟದ್ ಕೊಡಿಲಿ. ಏಯ್ ಬಿಡು.
ಮಮ್ಮಿ ಆಗೈತೆ ಮಮ್ಮಿ.
ಅವಳ ಹಂಗೆ.
ಬೇಗ ಸಿಕ್ಕ.
ಸಾಕು.
ಎತ್ತಿಗೋಗ ಸಾಕು.
ಮಮ್ಮಿ ಸಾಂಬಾರ್ ಇತ್ತು ಮಮ್ಮಿ.
ಈ ಕೊಡ ಇಲ್ಲಿ. ಬಿಡ ಇದ್ರ ಮೇಲೆ. ತೀಟೆಗಳು ಮಾಡಕ್ ಮಾತ್ರ ಗೊತ್ತು, ಕೆಲ್ಸಗಳು ಮಾಡಕ್ ಬರಲ್ಲ. ತೆಗಿ ತಿನ್ ಬರೆಯೋ ಹೋಮ್ವರ್ಕು.
ಕೂಡ ಸೈಡ್ ಬರ್ತಾ ಇಲ್ಲ.
ನೋಡು, ಚೀಟಿಗಳೆಲ್ಲ ಹೆಂಗ್ ಬಿಟ್ಟಾಕಿದ್ದೀರ ನೋಡು. ಚೆನ್ನಾಗಿ ಬೆಂದೈತಲ್ಲ, ಅವೆಲ್ಲ ಕಿತ್ಕೊಳಕ್ಕಾಗಲ್ಲ ನೀಟಾಗಿ. ಏನ್ ಹೇಳ್ಕೊಂಬೇಡ, ಕುತ್ಕೋ, ಮುಂದಕ್ಕೆ ಕುತ್ಕೋ. ಏ ತೆಗೆ ಬುಕ್ಕು ತೆಗಿಯೋ.
ಹ್ಮ್. ಮಮ್ಮಿ.
ಎಲ್ತ ತೆಗಿತಾ ಇದ್ಯಾ ನೋಡು, ಬ್ಯಾಗ್ ಅಂತ ಎತ್ಕೋ, ಬುಕ್ ಎತ್ಕೋ.
ನೀವು ಸ್ಕೂಲಲ್ಲಿ ಚಾಟಿದ್ದು ಬರ. B A C K B A C K back B O N E. ಹಾ, ಅದೈತಾ?
ಹ್ಮ್ ಬರೀ, ಪರವಾಗಿಲ್ಲ. ಆದ್ರೂ ಪರವಾಗಿಲ್ಲ ಬರೀ, ಆದ್ರೂ ಪರವಾಗಿಲ್ಲ ಬರೀ. ನೀನ್ ಬರೆಯೋ, ಏನೋ ಮಾಡ್ತಿದ್ಯಾ ಪೆನ್ನಲ್ಲಿ ಬರೆಯೋ, ಕಾಯಿನ್ಸ್ ಬರೀ.
ನಮ್ಮ ಸ್ಕೂಲಲ್ಲಿ
ಸ್ಕೂಲಲ್ಲಿ ಏನ್ ಮಾಡ್ತಾ ಇದ್ದ ಅಮ್ಮ ಬರಿತಾ ಸ್ಕೂಲಲ್ಲಿ ಏನ್ ಮಾಡ್ತಾ ಇದ್ದ ಅಮ್ಮ ಬರಿತಾ ಇದ್ರೆ? ಹಾಯ್ ಕೌಶಿ. ಬಾನ್ಗು ಹೇಳು Kaushi. Enjoying fully, eating nicely, always uploading the eating one. ಕಿಲ್ಲ ಕಿಲ್ಲ. ಹ್ಞೂ, ತಿನ್ನು ತಿನ್ನು ಮಂಕಿ, ತಿನ್ನು ತಿನ್ನು.
B
ಆಗುತ್ತೆ ಬರೀ ನಮ್ಮ ಮೊಬೈಲ್ ಇನ್ನೂ ಟೈಮ್ ಜಾಸ್ತಿ ಐತೆ ಬರೀ.
B R A W I N G P O N
ಬರ್ದೇ ಬರೀತಾಳೆ ಬರೀ. ನೀನು ಅದಕ್ಕೆ ಸ್ಕೂಲಲ್ಲಿ ಟೈಮ್ ಇದ್ದಾಗ ಬರ್ದ್ಬಿಡ್ಬೇಕು. ಇದು ಬರ್ದಿಲ್ಲ ನೋಡು. ಎಂತ ಮಾರ್ರೆ, ಏನಾಯಿತು?
ಫಸ್ಟ್ ಇದು ಬರ್ದಾಕ್ತೀನಿ.
ಹ್ಞೂ.
ಇರೋದು.
Brain, B R A I N, brain. ಏನು ಊಟ ರೀ? ಮಟನ್, ಮಟನ್ ಸಾಂಬಾರ್, ಮುದ್ದೆ, ಅನ್ನ. ಬರಿಯೋ. ಮೆಕ್ಕು ಮೆಕ್ಕು. ಹ್ಞೂ ಹ್ಞೂ. ಹೇಳುವ ಎಲ್ಲ ಹೇಳೋದು ನಾನು ನಿನಗೆ ಕೋಪ ಕೊಡಲಿ. ಯಾಕಮ್ಮ ಇವಾಗ ಶಾರ್ಪ್ನರಲ್ಲಿ ಆಟಾಡ್ತಾ ಇರೋದು? ಇವಾಗ ಶಾರ್ಪ್ನರ್ ಏನಕ್ಕೆ? ಯಾವ್ದು ಬೇಕಾಗಿಲ್ಲ. ಇಕ್ಕಲ್ಲಿ ಇಕ್ಕಲ್ಲಿ ಬರಿ ಹೋಗು. ಹಾಯ್ ಹಾಯ್ ಅರುಣ್. ಬರೀ.
ಹ್ಮ್ ಆಫ್, ಕ್ಲೋಸ್, ಆಫ್.
ನೀನ್ ನೀನ್ ಅಲ್ಲಿ ನೋಡ್ಬೇಡ, ನೀನ್ ನಿಂದು ನೀನ್ ನೋಡು. ಎಲ್ಲೆಲ್ಲೋ ಉಲ್ಟ್ ಉಲ್ಟಾ ಬರೀತಾ ಇದೀಯಾ. ಹಿಂಗ್ ಬರ್ಕೊಂಡು ಹೋಗು. ಟೀ ಬರಿ ಫಸ್ಟ್ ಇಲ್ಲಿ. ಕಣ್ಣರೆಪ್ಪೆಯ ಹಾಗೆ. ಅಜ್ಜಿ ಊಟ ಆಯ್ತಾ? ಅಜ್ಜಿ ಯಾರು? ಏಯ್, ಎಂದೆಂದು ನೀ ನನ್ನ ಜೊತೆ ಸೇರಿಕೋ. ಹ್ಮ್. ಅಜ್ಜಿ ಅಜ್ಜಿ ಯಾರು? ನವೀನಣ್ಣ ಹಾಯ್. ಊಟ ಆಯ್ತಾ ದೊಡ್ಡಮ್ಮ? ಇನ್ನೇನಾದ್ರು ಇದ್ರೆ ಕಡ್ದು ಬಿಡು ಎಲ್ಲ. ಏನ್ ಬರೀ? ವೆರಿ ಗುಡ್, ಬರಿ ಫಾಸ್ಟ್ ಫಾಸ್ಟಾಗಿ ಬರಿ.
ಆಗಲ್ಲ.
ಆಗತ್ತೆ ಬರಿಯಲೇ. ಚಿಕ್ಕಮ್ಮ ಊಟ. ಹ್ಮ್ ಮತ್ತೆ ನಿಂದಾಯ್ತಾ ಅರುಣ್ ಊಟ? ತಲೆ ಬಗ್ಸ್ಕೊಂಡು ಬರೀತಾ ಇರ್ಬೇಕು. ಬರೀ. ಊಟ ಮಾಡಿ ಒಂದು ತಿಂಗಳಾಯ್ತು.
ಫಸ್ಟ್ ಇದು ಬರ್ದಾಕ್ತೀನಿ, ಆಮೇಲೆ ಇದು ಬರ್ದಾಕ್ತೀನಿ.
ಯಾಕಪ್ಪ? ಬೇಡ, ಬರ್ದಾಕಿದು. ನಿನ್ ತ್ರೀ ಲೈನ್ಸ್ ಬರ್ದ್ರೆ ಆಗೋಯ್ತು.
ಹೋಗ್ಲಿ, ಇವೆರಡು ಒಂದೇ ಸಲ ಬರ್ಕೊಂಡು ಹೋಗ್ತೀನಿ.
ಫಸ್ಟ್ ಅದು ಬರ್ದಾಕು, ಅದನ್ನ ಹಂಗೆ ಮಾಡಿ ಅಂತೆ. ಅಮ್ಮು ಹೇಳ್ಕೊಂಡು ಬರಿಬೇಕು. ತರ್ಟಿ ಟ್ವೆಂಟಿ ಸ್ಪೆಲ್ಲಿಂಗ್ ಹೇಳ್ಬೇಕು ನನ್ಗೆ ಇವಾಗ. ಬರಿ ಬರಿ, ಹೇಳ್ಕೊಂಡು ಬರಿ. ಹಂಗೆ ಅಡುಗೆ ಮನೇಲಿ ಲೈಟ್ ಆಫ್ ಮಾಡು. ಬರೀ ನೀರು ದೊಡಮ್ಮ, ಊಟ ಇಲ್ಲ. ಮೇಲೆ ಹಂಗೆ ಲೈಟ್ ಆಫ್ ಮಾಡು ಆಚೆ ಕಡೆ. ಮೇಲೆ ಸೆಕೆಂಡ್ ಮಾಡ್ಬಿಟ್ ಬಾ, ಹ್ಞೂ ಬಾ. ಯಾಕಪ್ಪ ನೀನ್ ಯಾಕೋ ಪೆನ್ನಲ್ಲಿ ಬಂದ ಅಷ್ಟು ಗಲೀಜಾಗಿ ಬರಿತಾ ಇದ್ಯಾ? ಬರೆಯೋ. ಇನ್ನೂ ಎರಡು ಕ್ವೆಶನ್
ನಂಗೆ ಬರಲ್ಲ ಅಂದ್ರೆ ಬಂದು ಮಮ್ಮಿ.
ಬರ್ದಾಕ್ ಬರ್ದಾಕ್ತಮ್ಮ.
ಹ್ಮ್.
ಇನ್ಯಾವ ಹೋಮ್ವರ್ಕ್ ಐತೆ? ಅದೇನ್ ಕಾ ಬ್ಯಾಗ್ ಎತ್ಕೊಂಡಿದ್ಯಾ?
ಯಾಕೂ ಇಲ್ಲ ಬಂದು.
ಎಲ್ಲ ನಾನು ಎತ್ತಿಕ್ತೀನಿ ಡೈಲಿ ಬೆಳಗ್ಗೆ ಸಾಯಂಕಾಲ. ನೀವು ಸಾಯಂಕಾಲದ ಹೊತ್ತು ತೆಗ್ದು ಬಿಸಾಕ್ರಿ. ಹ್ಞೂ, ಯಾರೋ ಒಬ್ಬರು. ಹ್ಞೂ, ಯಾರೋ ನೀನು, ಯಾರೋ ಒಬ್ಬರು ಬರೀ.
ಅಯ್ಯೋ.
ಓದು, ಡ್ರಾಮಾಗಳಾಡ್ಬೇಡ, ಓದು. ಅಮಾವಾಸ್ಯೆನಾ? ಇನ್ನ ಇನ್ನ ಮುಗ್ದಿಲ್ಲ.
U
Thank you Arun video ನೋಡಿದ್ದಕ್ಕೆ.
I N G
ಹಾ, ಅಲ್ಲೇ ಐತೆ ಮನೆಗೆ, ಬರೀ ನೀನು.
ಇದು ಹತ್ರ ಕೂಡ ಐತಿ ಈ ಥರ dress.
D R A W draw I N G ing. Bye. ಇದೇನು ಬರೆಯೋ, ನೀನು ಬರೀಪ.
ಎರಡು ಕ್ವಶನ್ ಪ್ರಾಕ್ಟೀಸ್ ಮಾಡಬೇಕು.
ಫಸ್ಟ್ ಇದನ್ನ ಮಾಡು, ಇಷ್ಟು ಮಾಡಿದ್ರೆ ಸಾಕು ಇವಾಗ ಸದ್ಯಕ್ಕೆ ಮಾಡು. ಓದು. D R A W draw I N G ing drawing ಬರೆಯಲಿ.
ಮಮ್ಮಿ ಇದೆ, ಮಮ್ಮಿ ಹಿಂಗೆ ಹಾಕೋದು.
ಅದೇನಾದ್ರು ಇಲ್ಲಿ ಬನ್ನಿ ನೀನ್ ಈ ಕಡೆಗೆ. ಬ್ಯಾಗ್ ಎತ್ತಿಕ್ಕದು, ಛೋಟಾ ಭೀಮ್ ಬ್ಯಾಗ್ ಎತ್ತಿಕ್ಕು.
ಇವೆರಡು ಒಂದೇ ಸಲ ಬರ್ತಾಗ್ತೀನಿ.
ಇನ್ನೊಂದು ವಿಡಿಯೋ ಹಾಕ್ತೇನೆ, ಅದು ನೋಡು.
ಮಮ್ಮಿ ಟಿವಿ ಒಂದು ಇಸ್ಕೊಂಬಿಡು ಮಮ್ಮಿ.
ಹ್ಞೂ ಅಪ್ಪ, ಇವಾಗ ಬಲೆ ಚೆನ್ನಾಗಿ ಓದ್ತಾ ಇದ್ದೀರಾ. ಇನ್ನು ಟಿ ವಿ ಬರೀ ಇಸ್ಕೋ. ಏ ಬರೀ eight I G H T. ಅದೇನು ಬಟ್ಟೆ ಇಲ್ಲ ಕೈ ಹತ್ರ? ಏನದು ಬುಕ್ ತುಳಿತಾ ಇದೆಯಾ ಚಾದು ಕೆಳಗಡೆ?
ಇಲ್ಲೇ ಇದೆ.
ಚಾದು ಕೆಳಗಡೆ ಬುಕ್ ತುಳಿತಾ ಇದೆಯಾ?
ಇದ ಮಮ್ಮಿ ಸಾಂಬಾರ್.
ಕೆಳಗಡೆ ಬುಕ್ ತುಳಿತಾ ಇದೆಯಾ?
ನಿನ್ ಬುಕ್ ಎಂತದು?
ಸಾಂಬಾರು ಸಾಂಬಾರು.
ಏ ಓಡಾಡಮ್ಮು, ಮಲ್ಕೊಂಬಿಡ, ಓಡಾಡು.
ಸಾಂಬಾರ್.
ಯಾರು ಸಾಂಬಾರಪ್ಪ? ಅಶ್ವಂತ.
ಏಯ್ಟ್.
ಸಾಂಬಾರ್. ಮಮ್ಮಿ ಫೋನ್ ಬಿಸಿ ಐತೆ.
ಯಾಕೋ ಕೌಶಿ, ಏನ್ ನಿಮ್ಮ ಪಾಪುಗಳು ಸೌಂಡು? ನೋಡು ಕೌಶಿ, ನಾನು ಎಕ್ಸಾಮ್ ಓದಿಲ್ಲ, ಏನ್ ಟಾರ್ಚರ್ ಕೊಡ್ತಾನೆ. ಯಾರ ಲೈವ್ಗೂ ಹೋಗ್ತಾ ಇಲ್ಲ ರೀ? ಯಾಕೆ ಕೌಶಿ, ಯಾಕೆ ಹೋಗ್ತಾ ಇಲ್ಲ? ಹೋಗ್ಬೇಕು ತಾನೆ. ದರ್ಶನ್ thank you. ಅಮ್ಮ ಹೇಗಿದ್ದಾರೆ? ಹ್ಞೂ ನೈನ್ ಬರೀ.
ಮಮ್ಮಿ
Thank you.
Doctor.
ಹ್ಞೂ ಸರಿ ಬರಿ. ಇದ್ದೀರಾ ಸಿಸ್ಟರ್? ಹೌದು ಹೌದು ಪಲ್ವಿ ಸಿಸ್ಟರ್, ಹೋಮ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಡಲ್ ಅಂತ ಇಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ. ಬ್ಯಾಂಗ್ಳೂರ್ಗೆ ಹೋಗಿದ್ದೆ.
ಆಯಿತು, ಬ್ರೇಕ್ ಆಗಿ ಬರ್ತಾ ಇದೆ ವಾಯ್ಸಾ? D R A W I N G ಓದು. ಆಯ್ತಪ್ಪು ನಿಂದು? ಫಾಸ್ಟ್ ಫಾಸ್ಟಾಗಿ ಬರೀ. ಅದೇನು ಬರೀ ಬರೀ ಲೈನ್ ಟಚ್ ಮಾಡ್ಕೊಂಡು ಬರ್ದಕ್ಕೆ ಇಲ್ಲಿ ಹೆಂಗಿದೋ ಹಂಗೆ ಬರ್ದಾಕ. ಓದು, ಹೇಳ್ಕೊಂಡು ಬರೆಯಪ್ಪ ನೀನು. ಹೇಳ್ಕೊಂಡೆ ಬರ್ದಾಕು, ಓದ್ಕೊಂಡೆ ಬರ್ದಾಕು. ಇನ್ನೊಂದ್ಸತಿ ಓದಕ್ಕೆ ಟೈಮ್ ಇರಲ್ಲ. Twenty T W
T W E N T Y
ಮಾತಾಡೋದು.
W O
press ಮಾಡಿ ಬರೀ.
twenty two.
Bye bye Pallavi sister.
ಇದು ಬರೀ ನಿಂತು ಯಾಕೋ ಹಿಂಸೆ ಕೊಟ್ಟಾಕ್ತೀಯ ಹಂಗೆ. ನಿನ್ಗೆ ಎಕ್ಸಾಮ್ ಬಂದರೆ ನನಗೆ.